ಈ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇಂದು ನಾವು ನೋಡುತ್ತಿರುವುದು ಮತ್ತಾಯನ ಸುವಾರ್ತೆಯ 8ನೇ ಅಧ್ಯಾಯ, NIV ಆವೃತ್ತಿಯನ್ನಾಧರಿಸಿ. ಇದು ಯೇಸುವಿನ ಸೇವೆಯ ಆರಂಭದ ದಿನಗಳು ಅಲ್ವಾ?
ಹೌದು, ಇಲ್ಲಿ ಗಮನ ಸೆಳೆಯುವ ಘಟನೆಗಳು ತುಂಬಾ ಇವೆ.
ಹೌದು, ಕೇವಲ ಪವಾಡಗಳು ಮಾತ್ರ ಅಲ್ಲ. ಇಲ್ಲಿ ನಂಬಿಕೆ, ಆಮೇಲೆ ಭಯ, ಬದ್ಧತೆ, ಹೀಗೆ ಹಲವು ಆಳವಾದ ಪ್ರಶ್ನೆಗಳನ್ನ ಈ ಅಧ್ಯಾಯ ಹುಟ್ಟುಹಾಕುತ್ತೆ.
ನಮ್ಮ ಮೂಲ ಮತ್ತಾಯ 8. ಇದರಲ್ಲಿರೋ ಸಣ್ಣ ಸಣ್ಣ ಕಥೆಗಳ ಮೂಲಕ ದೊಡ್ಡ ಸತ್ಯಗಳನ್ನ ಅರ್ಥ ಮಾಡ್ಕೊಳ್ಳೋಣ ಅಂತ ನಮ್ಮ ಪ್ರಯತ್ನ.
ಖಂಡಿತ. ಈ ಅಧ್ಯಾಯ ಯೇಸುವಿನ ಗುರುತು, ಆತನ ಅಧಿಕಾರ, ಇದರ ಬಗ್ಗೆ ಒಂದು ಶಕ್ತಿಯುತವಾದ ಚಿತ್ರಣವನ್ನೇ ಕೊಡುತ್ತೆ. ಕೇವಲ ಘಟನೆಗಳನ್ನ ಪಟ್ಟಿ ಮಾಡೋದಕ್ಕಿಂತ ಅದರ ಹಿಂದಿನ ಒಳನೋಟಗಳನ್ನ ಗಮನಿಸೋಣ.
ಸರಿ, ಮೊದಲಿಗೆ ಯೇಸು ಒಬ್ಬ ಕುಷ್ಠರೋಗಿಯನ್ನ ಗುಣಪಡಿಸ್ತಾನೆ. ಆದರೆ ಇಲ್ಲಿ ವಿಶೇಷ ಅಂದ್ರೆ ಆತ ಕೇವಲ ಗುಣಪಡಿಸಲ್ಲ, ಅವನನ್ನ ಮುಟ್ಟುತ್ತಾನೆ.
ಅಂದಿನ ಕಾಲದ ಸಾಮಾಜಿಕ ಧಾರ್ಮಿಕ ನಿಯಮಗಳ ಪ್ರಕಾರ ಇದು ಯೇಸುವನ್ನೇ ಅಶುದ್ಧನನ್ನಾಗಿ ಮಾಡಬೇಕಿತ್ತು ಅಲ್ವಾ? ಈ ಸ್ಪರ್ಶ ಯಾಕಿಷ್ಟು ಮುಖ್ಯ?
ಅದು ಕೇವಲ ಶಾರೀರಿಕ ಗುಣಪಡಿಸುವಿಕೆಗಿಂತ ಹೆಚ್ಚಿನದ್ದು. ಅದೊಂದು ರೀತಿ ಸಾಮಾಜಿಕ ಧಾರ್ಮಿಕ ಅಡೆತಡೆಗಳನ್ನ ಮುರಿಯೋ ಕ್ರಿಯೆ. ಯೇಸು ಆ ವ್ಯಕ್ತಿಯನ್ನ ರೋಗಿಯಂತ ಮಾತ್ರ ನೋಡ್ಲಿಲ್ಲ, ಒಬ್ಬ ಮನುಷ್ಯನಾಗಿ ನೋಡಿದನು. ಇದು ಆತನ ಕರುಣೆಯನ್ನ ಮತ್ತೆ ಸ್ಥಾಪಿತ ನಿಯಮಗಳನ್ನ ಮೀರಿ ನಿಲ್ಲುವ ಆತನ ಧೈರ್ಯವನ್ನ ತೋರಿಸುತ್ತೆ. ಆಮೇಲೆ ಬರುವ ಶತಾಧಿಪತಿಯ ಕಥೆ ಇದೆಯಲ್ಲ, ಅದು ನಿಜಕ್ಕೂ ಕುತೂಹಲಕಾರಿ. ಒಬ್ಬ ರೋಮನ್ ಅಧಿಕಾರಿಯಲ್ಲಿ ಅಂಥ ನಂಬಿಕೆ. ಆತ ಯೇಸುವನ್ನ ಮನೆಗೆ ಬಾ ಅಂತಾನೂ ಕೇಳಲ್ಲ.
ಕೇವಲ ಒಂದು ಮಾತು ಹೇಳಿ ಸಾಕು ಅಂತಾನೆ. ಇದು ಅಸಾಮಾನ್ಯವಾದ ನಂಬಿಕೆ ಅಲ್ವಾ?
ಹೌದು, ಅತ್ಯಂತ ಅಸಾಮಾನ್ಯ. ಇಲ್ಲಿ ನಾವು ಗಮನಿಸಬೇಕಾದ್ದೇನೆಂದ್ರೆ ಆ ನಂಬಿಕೆಯ ಮೂಲ. ಶತಾಧಿಪತಿಗೆ ತನ್ನದೇ ಆದ ಸೈನ್ಯದ ಅನುಭವದಿಂದ ಅಧಿಕಾರ ಅಂದ್ರೆ ಏನು ಅಂತ ಗೊತ್ತಿತ್ತು. ಆಜ್ಞೆ ಕೊಟ್ಟರೆ ಪಾಲನೆ ಆಗುತ್ತೆ ಅಂತ. ಅವನು ಅದೇ ತರ್ಕವನ್ನ ಯೇಸುವಿನ ಆ ಆಧ್ಯಾತ್ಮಿಕ ಅಧಿಕಾರಕ್ಕೆ ಅನ್ವಯಿಸಿದ. ಅದಕ್ಕೆ ಯೇಸು ನಾನು ಇಸ್ರೇಲ್ನಲ್ಲಿಯೂ ಇಂಥ ನಂಬಿಕೆಯನ್ನ ಕಂಡಿಲ್ಲ ಅಂತ ಹೇಳ್ತಾನೆ. ಅಂದ್ರೆ ನಂಬಿಕೆಗೆ ಜನಾಂಗ ಧರ್ಮದ ಹಂಗಿಲ್ಲ ಅಂತ ಒತ್ತಿ ಹೇಳಿದಾಗೆ.
ಸರಿ ಸರಿ. ಇದೇ ನಂಬಿಕೆಯ ವಿಷಯ ಮತ್ತೆ ಬರುತ್ತೆ ಬಿರುಗಾಳಿಯ ಸಂದರ್ಭದಲ್ಲಿ, ಆದ್ರೆ ಸ್ವಲ್ಪ ಬೇರೆ ರೀತಿಯಲ್ಲಿ ಅಲ್ವಾ? ಯೇಸು ಜೊತೆ ದೋಣಿಯಲ್ಲಿದ್ದ ಶಿಷ್ಯರೇ ಭಯಪಡ್ತಾರೆ.
ಹೌದು.
ಸ್ವಾಮಿ ರಕ್ಷಿಸು ಅಂತ ಕೂಗ್ತಾರೆ.
ಹೌದು, ಇದು ಶತಾಧಿಪತಿಯ ನಂಬಿಕೆಗೂ ಶಿಷ್ಯರ ಪ್ರತಿಕ್ರಿಯೆಗೂ ಇರೋ ವ್ಯತ್ಯಾಸವನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಶಿಷ್ಯರು ಯೇಸುವಿನ ಪವಾಡಗಳನ್ನ ನೋಡಿದ್ರು, ಆದರೂ ಕಷ್ಟ ಬಂದಾಗ ಅವರ ನಂಬಿಕೆ ಸ್ವಲ್ಪ ಅಲುಗಾಡಿತು. ಯೇಸು ಅವರ ಅಲ್ಪ ನಂಬಿಕೆಯನ್ನ ಪ್ರಶ್ನಿಸ್ತಾನೆ. ಅಂದ್ರೆ ಯೇಸು ಜೊತೆ ಇರೋದು ಮಾತ್ರ ಸಾಲ್ದು, ಆತನ ಶಕ್ತಿ ಅಧಿಕಾರವನ್ನ ನಿಜವಾಗಿಯೂ ಅರ್ಥ ಮಾಡಿಕೊಂಡು ಕಷ್ಟದ ಸಮಯದಲ್ಲೂ ಭರವಸೆ ಇಡೋದು ಮುಖ್ಯ ಅಂತ ಇದು ಸೂಚಿಸುತ್ತೆ.
ಮತ್ತೆ ಆ ಅಧಿಕಾರ ಕೇವಲ ರೋಗಗಳ ಮೇಲೆ ಅಷ್ಟೇ ಅಲ್ಲ, ಪ್ರಕೃತಿಯ ಮೇಲೂ ಇದೆ. ಬಿರುಗಾಳಿಯನ್ನ ಶಾಂತಗೊಳಿಸಿದ್ದು ಶಿಷ್ಯರಿಗೆ ದೊಡ್ಡ ಆಘಾತ ನೀಡಿರ್ಬೇಕು.
ಖಂಡಿತವಾಗಿಯೂ.
ಈತನು ಎಂಥವನು, ಗಾಳಿಯೂ ಸಮುದ್ರವೂ ಈತನಿಗೆ ವಿಧೇಯವಾಗುತ್ತವಲ್ಲ ಅನ್ನೋ ಅವರ ಪ್ರಶ್ನೆಯಲ್ಲಿ ಆಶ್ಚರ್ಯ ಇದೆ, ಬಹುಶಃ ಸ್ವಲ್ಪ ಭಯಾನೂ ಇರ್ಬೋದು ಏನು.
ಹೌದು ಹೌದು, ಅದು ಅವರ ತಿಳುವಳಿಕೆಯನ್ನ ಮೀರಿದ ಒಂದು ಶಕ್ತಿಯ ಪ್ರದರ್ಶನವಾಗಿತ್ತು. ಶತಾಧಿಪತಿ ಗ್ರಹಿಸಿದ್ದ ಅಧಿಕಾರವನ್ನ ಇಲ್ಲಿ ಅವರು ಕಣ್ಣಾರೆ ಕಂಡ್ರು. ಇದು ಯೇಸುವಿನ ನಿಜವಾದ ಗುರುತಿನ ಬಗ್ಗೆ ಆಳವಾದ ಪ್ರಶ್ನೆಗಳನ್ನ ಅವರ ಮನಸ್ಸಲ್ಲಿ ಹುಟ್ಟು ಹಾಕಿರಬೇಕು.
ಈ ಅದ್ಭುತ ಶಕ್ತಿ ಪ್ರದರ್ಶನಗಳ ಮಧ್ಯದಲ್ಲೇ ಶಿಷ್ಯತ್ವದ ಕಠಿಣ ವಾಸ್ತವ್ಯತೆಯ ಒಂದು ಚಿತ್ರಣನೂ ಸಿಗುತ್ತೆ. ಒಬ್ಬ ಶಾಸ್ತ್ರಿ ಬಂದು ನಾನು ನಿನ್ನನ್ನು ಹಿಂಬಾಲಿಸ್ತೀನಿ ಅಂದಾಗ ಯೇಸು ತನ್ನ ಸ್ಥಿತಿಯ ಬಗ್ಗೆ ಹೇಳ್ತಾನೆ, ಮನುಷ್ಯಕುಮಾರನಿಗೆ ತಲೆಯಿಡೋಕೂ ಸ್ಥಳವಿಲ್ಲ ಅಂತ. ಇಲ್ಲಿ ಮನುಷ್ಯಕುಮಾರ ಅನ್ನೋ ಪದದ ಅರ್ಥ ಏನು?
ಮನುಷ್ಯಕುಮಾರ ಅನ್ನೋದು ಯೇಸು ತನ್ನಾಗಿ ಬಳಸ್ತಿದ್ದ ಒಂದು ಪ್ರಮುಖವಾದ ಶೀರ್ಷಿಕೆ. ಇದು ಹಳೆ ಒಡಂಬಡಿಕೆಯ ಪ್ರವಾದನೆಗಳ ಜೊತೆ, ವಿಶೇಷವಾಗಿ ದಾನಿಯಲ್ನ ಪುಸ್ತಕದ ಜೊತೆ ಸಂಪರ್ಕ ಹೊಂದಿದೆ. ಇದು ಆತನ ಮಾನವೀಯತೆಯನ್ನ, ಅದೇ ಸಮಯದಲ್ಲಿ ಆತನ ದೈವಿಕಾಧಿಕಾರವನ್ನ ಮತ್ತೆ ಮುಂದೆ ಬರುವ ಮಹಿಮೆಯನ್ನ ಸೂಚಿಸುತ್ತೆ. ಆ ಸಂದರ್ಭದಲ್ಲಿ ಯೇಸು ಹೇಳೋದೇನಂದ್ರೆ, ತನ್ನನ್ನ ಹಿಂಬಾಲಿಸೋದಂದ್ರೆ ಅದು ಸುಲಭದ ಜೀವನ ಅಲ್ಲ, ಅದಕ್ಕೊಂದು ಬೆಲೆ ತೆರಬೇಕಾಗತ್ತೆ ಅಂತ.
ಹೌದು, ಅದಕ್ಕೆ ಬೆಲೆ ತೆರೆಬೇಕು ಅನ್ನೋದು ಇನ್ನೊಂದು ಉದಾಹರಣೆಯಲ್ಲೂ ಕಾಣಿಸುತ್ತೆ. ಇನ್ನೊಬ್ಬ ಶಿಷ್ಯ ತನ್ನ ತಂದೆಯನ್ನ ಸಮಾಧಿ ಮಾಡಲು ಅನುಮತಿ ಕೇಳಿದಾಗ ಯೇಸುವಿನ ಉತ್ತರ ಸ್ವಲ್ಪ ಕಠಿಣ ಅನ್ಸ್ಬಹುದು. ಸತ್ತವರು ತಮ್ಮ ಸತ್ತವರನ್ನು ಹೂಣಿಡಲಿ, ನೀನು ನನ್ನನ್ನು ಹಿಂಬಾಲಿಸು ಅಂತ ಹೇಳ್ತಾನೆ.
ಇದು ಶಿಷ್ಯತ್ವಕ್ಕೆ ಇರಬೇಕಾದ ಸಂಪೂರ್ಣ ಬದ್ಧತೆಯನ್ನ ಒತ್ತಿ ಹೇಳುತ್ತೆ. ಯೇಸುವನ್ನ ಹಿಂಬಾಲಿಸುವುದು ಅಂದ್ರೆ ಕೆಲವೊಮ್ಮೆ ನಾವು ಅತ್ಯಂತ ಪವಿತ್ರ ಅಂತ ತಿಳಿದುಕೊಂಡಿರುವ ಕೌಟುಂಬಿಕ ಕರ್ತವ್ಯಗಳಿಗಿಂತಲೂ ಹೆಚ್ಚಿನ ಪ್ರಾಧಾನ್ಯತೆಯನ್ನ ಅದಕ್ಕೆ ಕೊಡಬೇಕಾಗತ್ತೆ. ಇದು ಆರಾಮದಾಯಕವಾದ ಆಯ್ಕೆಯಲ್ಲ, ಬದಲಿಗೆ ಒಂದು ತೀವ್ರವಾದ ಕರೆ.
ಆದ್ರೆ ಯೇಸುವಿನ ಶಕ್ತಿಗೆ ಎಲ್ಲರ ಪ್ರತಿಕ್ರಿಯೆ ಒಂದೇ ಥರ ಇರ್ಲಿಲ್ಲ ಅಲ್ವಾ? ಗದರೇನಿಯರ ನಾಡಿನಲ್ಲಿ ದೆವ್ವಗಳನ್ನ ಓಡಿಸಿದ ನಂತರ ನಡೆದದ್ದು ಇದಕ್ಕೆ ಒಂದು ವಿಚಿತ್ರವಾದ ಉದಾಹರಣೆ.
ಹೌದು,
ಅಲ್ಲಿನ ಜನರು ಯೇಸುವನ್ನ ತಮ್ಮ ಪ್ರದೇಶದಿಂದ ಹೊರಟು ಹೋಗಿ ಅಂತ ಕೇಳ್ತಾರೆ.
ಇದು ನಿಜಕ್ಕೂ ಆಶ್ಚರ್ಯಕರವಾದ ಪ್ರತಿಕ್ರಿಯೆ. ಯೇಸುವಿನ ಶಕ್ತಿ ಕೆಲವರಲ್ಲಿ ನಂಬಿಕೆ, ಆರಾಧನೆಯನ್ನ ಹುಟ್ಟುಹಾಕಿದ್ರೆ ಬೇರೆಯವರಲ್ಲಿ, ಗದೇರೇನಿಯರಲ್ಲಿಂದ ಹಾಗೆ ಅದು ಭಯವನ್ನ, ಬಹುಶಃ ಆರ್ಥಿಕ ನಷ್ಟದ ಕಾರಣದಿಂದ ಹಂದಿಗಳ ಸಾವು ತಿರಸ್ಕಾರವನ್ನ ಉಂಟುಮಾಡಿತು.
ಓ, ಹಂದಿಗಳ ನಷ್ಟ.
ಹೌದು, ಅವರು ಪವಾಡವನ್ನ ನೋಡಿದ್ರು, ಆದರೆ ಅದರ ಪರಿಣಾಮವನ್ನ ಸ್ವೀಕರಿಸಲು ಸಿದ್ಧರಿರಲಿಲ್ಲ. ಇದು ಮಾನವ ಸ್ವಭಾವದ ಸಂಕೀರ್ಣತೆಯನ್ನ ತೋರಿಸುತ್ತೆ ಮತ್ತು ದೈವಿಕ ಶಕ್ತಿಯನ್ನ ನಾವು ಹೇಗೆ ಬೇರೆ ಬೇರೆ ರೀತಿ ಪ್ರತಿಕ್ರಿಯಿಸಬಹುದು ಅನ್ನೋದನ್ನ ತೋರಿಸುತ್ತೆ.
ಹಾಗಿದ್ರೆ ಮತ್ತಾಯ 8ನೇ ಅಧ್ಯಾಯದಿಂದ ನಾವು ಕಲಿಯಬಹುದಾದ ಪ್ರಮುಖ ವಿಷಯಗಳು: ಯೇಸುವಿನ ಅಧಿಕಾರ ಕೇವಲ ಪವಾಡಗಳಲ್ಲಿಲ್ಲ, ಅದು ಸಾಮಾಜಿಕ ನಿಯಮಗಳನ್ನ ಮೀರುವ ಕರುಣೆಯಲ್ಲಿದೆ, ನಂಬಿಕೆಯ ವಿಭಿನ್ನ ಸ್ವರೂಪಗಳನ್ನು ಗುರುತಿಸುವುದರಲ್ಲಿದೆ, ಮತ್ತೆ ಶಿಷ್ಯತ್ವದ ಕಠಿಣ ಬೇಡಿಕೆಗಳನ್ನ ಮುಂದಿಡುವುದರಲ್ಲಿದೆ.
ಹೌದು, ಮತ್ತು ಈ ಘಟನೆಗಳು ಒಂದು ಮೂಲಭೂತ ಪ್ರಶ್ನೆಯನ್ನ ಹುಟ್ಟುಹಾಕ್ತವೆ. ಯೇಸುವಿನ ಒಂದೇ ರೀತಿಯ ಶಕ್ತಿ ಮತ್ತು ಅಧಿಕಾರದ ಪ್ರದರ್ಶನಕ್ಕೆ ಜನರು ಯಾಕೆ ಇಷ್ಟು ವಿಭಿನ್ನವಾಗಿ ಪ್ರತಿಕ್ರಿಯಿಸಿದರು? ಕೆಲವರು ನಂಬಿದ್ರು, ಕೆಲವರು ಭಯಪಟ್ಟರು, ಕೆಲವರು ತಿರಸ್ಕರಿಸಿದ್ರು. ಈ ಮೂಲದಲ್ಲಿ ನೇರವಾಗಿ ಉತ್ತರ ಸಿಗದ ಒಂದು ಪ್ರಶ್ನೆಯಂದ್ರೆ, ನಮ್ಮ ಸ್ವಂತ ಅನುಭವಗಳು, ನಮ್ಮ ಭಯಗಳು, ನಮ್ಮ ನಿರೀಕ್ಷೆಗಳು ಇವೆಲ್ಲ ದೈವಿಕ ಶಕ್ತಿಯನ್ನ ನಾವು ಹೇಗೆ ಗ್ರಹಿಸ್ತೇವೆ ಮತ್ತು ಅದಕ್ಕೆ ಹೇಗೆ ಪ್ರತಿಕ್ರಿಯಿಸ್ತೇವೆ ಅನ್ನೋದರ ಮೇಲೆ ಹೇಗೆ ಪ್ರಭಾವ ಬೀರುತ್ತವೆ, ಇದರ ಬಗ್ಗೆ ನಾವೆಲ್ಲರೂ ಚಿಂತಿಸಲು ಇದೊಂದು ಅವಕಾಶ.